ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಲಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ಮದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಆ್ಯಪಲ್ ಶೇಪ್ ಇರೋದು ಮಾರುತಿ ಸುಜುಕಿ ಸ್ವಿಫ್ಟು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಡಿಸೈರ್ VDI variant.
ಹೌದು ಸರ್.
ಏನೈತೆ ರೀ ಮಾಡಲು?
ಸರ್, 2018 ಮಾಡಲು, ಸ್ವಿಫ್ಟ್ ಡಿಸೈರು VDI ಇದೆ ಸರ್ ಗಾಡಿ ಅದು.
2018 ಮಾಡಲ್ ಐತ್ರಿ?
ಹೌದು ರೀ ಸರ್.
ಓಕೆ, ತಗೊಂಡ್ರೆ ಎಷ್ಟಿದೆ ಗಾಡಿಗೆ?
ಓನರ್ ಬಂದು ಸೆಕೆಂಡ್ ಓನರ್ ಆಗಿದೆ.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ?
ಹೌದು ಸರ್.
ಸರ್, ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ಸರ್, ರನ್ನಿಂಗ್ ಬಂದು 1,80,000 ಓಡಿದೆ ಸರ್.
ಇದು genuine running showroom record ಐತ್ರಿ?
ಜಿನಿಯನ್ ರೀಡಿಂಗ್ ಇದೆ ಸರ್, ಜಿನಿಯನ್ ರೀಡಿಂಗ್ ಇದೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಐತ್ರಿ ಸರ?
ಟೈರು ಎಲ್ಲ ಒಂದು 80% ಇದೆ ಸರ್ ಟೈರೆಲ್ಲ.
80% ತನಕ ಟೈರ್ ಐತ್ರಿ?
ಹ್ಞೂ.
ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಬಾಡಿ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಹ್ಞೂ. ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಕ್ರ್ಯಾಸಸ್ ಈ ಥರ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಆ ಥರ ಏನಿಲ್ಲ ಸರ್.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಕ್ಲಿಯರ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ.
ಏನು ಬರ್ತದೆ ಸರ್ ತಮ್ಮ ಕೈಯಲ್ಲಿ ಮೈಲೇಜ್ ವೆಹಿಕಲ್ಲು?
ಸರ್, 25ರವರೆಗೂ ಬರುತ್ತೆ ಸರ್ ಲಾಂಗ್ ಹೋದರೆ. ಲೋಕಲ್ ಬಂದು 22ರವರೆಗೂ ಬರುತ್ತೆ, ಲಾಂಗಲ್ಲಿ 25ರವರೆಗೂ ಬರುತ್ತೆ.
ಓಕೆ. ಎಲ್ಲೋ ಬೋರ್ಡ್ ವೆಹಿಕಲ್ ಅಲ್ಲ ಇದು?
ಹೌದು ಸರ್.
ಓಕೆ ಸರ್. ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸ್ ಏನೇನು ಐತ್ರಿ ಇದಕ್ಕೆ? ಕಂಪ್ನಿ ಬಿಟ್ಟೋಡು ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಸರ್, ಮಾಮೂಲಿ ಅದು VDIಗೆ ಕಂಪ್ನಿಯಿಂದಲೇ ಸಿಸ್ಟಮ್ ಬರುತ್ತೆ.
ಹ್ಞೂ ಹ್ಞೂ.
ಕಂಪ್ನಿ ಸಿಸ್ಟಮ್ ಬರುತ್ತೆ.
ಓಕೆ.
ಮಾಮೂಲಿ ಇದು ಸ್ಟೇರಿಂಗ್ ಕಂಟ್ರೋಲಲ್ಲೇ, ಸ್ಟೇರಿಂಗಲ್ಲೇ ಎಲ್ಲ ಕಂಟ್ರೋಲ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಮತ್ತು ಲೆದರ್ ಸೀಟ್ ಕವರ್ ಇದೆ.
ಹ್ಞೂ ಹ್ಞೂ.
ಹ್ಞೂ, ಎಲ್ಲ ಗಾಡಿ ಎಲ್ಲ ತುಂಬ ಚೆನ್ನಾಗಿದೆ ಸರ್, ಇಂಟೀರಿಯರ್ ಎಲ್ಲ.
ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು ರೀ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ ವೆಹಿಕಲ್ಲು?
ಸರ್, ಲೋನು ಎಲ್ಲ ಇತ್ತು, ಲೋನ್ ಕ್ಲೋಸ್ ಮಾಡಿದ್ದೀವಿ, NOC wait ಮಾಡ್ತಾಯಿದ್ದೀನಿ ಸರ್.
ಓಕೆ, ಲೋನ್ ಮಾತ್ರ ಕ್ಲಿಯರ್ ಆಗೈತೆ ರೀ ಈಗ?
ಹಾಂ, ಲೋನ್ ಕ್ಲಿಯರ್ ಆಗಿದೆ, NOC ಬರಬೇಕು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ಒಂದು 4-6 ಮಂತ್ ರನ್ನಿಂಗ್ ಇದೆ ಸರ್.
ಹೌದ್ರಾ?
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸು?
ಸರ್, 5,40,000 ಹೇಳ್ತಾ ಇದ್ದೀನಿ ಸರ್ ಪ್ರೈಸ್ ಬಂದು.
ಓಕೆ.
ಕಸ್ಟಮರ್ ಡೈರೆಕ್ಟ್ ಡೈರೆಕ್ಟ್ ಬಂದರೆ ಒಂದು 5,10,000ದವರೆಗೂ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ತಾವು ರೇಟ್ ಕೋಟಿಂಗ್ ಮಾಡ್ತಿರೋದು 5 ಲಕ್ಷದ
ಹ್ಞೂ. 40,000.
ನಮ್ಮ ಕಡೆಯಿಂದ ಬಂದ್ರೆ 5,10,000ಕ್ಕೆಲ್ಲ ಗಾಡಿ ಕೊಡ್ತೀರಾ?
ಹೌದು ಸರ್, ಆಗ್ಬೋದು ಸರ್.
ಓಕೆ, ಏನಂದರೆ ಮಾಡಲು?
Sir, 2018 Swift Dzire VDI, second owner sir.
Okay sir, 5.10 final rate ಆಗುತ್ತಾ ಏನು ಆನ್ ಟೇಬಲ್ ಹತ್ತಿರ ಬಂದರೆ ನಿಮ್ಮ ಕಡೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಹಾಂ. ಸರ್, ಬಂದರೆ ಅವ್ರು ಕಸ್ಟಮರ್ ಓಕೆ ಅಂದರೆ ಬೇಕಾದ್ರೆ ಅದರಲ್ಲೂ ಒಂದು 5,000 ಹೆಚ್ಚು ಕಡಿಮೆ ಕೊಡ್ತೀನಿ.
ಅದ್ರಲ್ಲಿ ಕೂಡ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು ಸರ್.
ಓಕೆ ಸರ್, ಇದು ಗಾಡಿ ಇರೋಂಥ ಲೊಕೇಶನ್ನು?
Sir, Chikkabidarakallu metro sir, Bengaluru.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಅದೇ ಐತ್ರಿ?
ಹಾಂ ಸರ್, ಇದೇ ನಂಬರೇ.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.
Thank you.